ಸೊ ಇನ್ನುಳಿದ ಮಕರ, ಕುಂಭ, ಮೀನ ಇದೆ. ಸೊ ಮಕರ ರಾಶಿ ಬಗ್ಗೆ ಕೇಳೋಣ. ಮಕರ ರಾಶಿ ಹೇಗಿದೆ? Because ಮಕರ ರಾಶಿ ಬಗ್ಗೆ ನೀವು ಲಾಸ್ಟ್ ಟೈಮು ಹೇಳಿದ್ರಿ. ಸೊ ಎಷ್ಟು ಅನೇಕರು ಏನು ಪರಿಹಾರ ಹೇಳಿಲ್ಲ ಗುರುಗಳು, ಸಮಸ್ಯೆ ಇದೆ ಅಂತ ಮಾತ್ರ ಹೇಳಿದ್ರು ಅಂತ ಕಾರ್ಯಕ್ರಮನ ನೋಡ್ತಿರ್ತಾರೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮಕರ ರಾಶಿ ಬಗ್ಗೆ?
ಮಕರ ರಾಶಿಯವ್ರು ಖಂಡಿತ ಕೂಡ ಪರಿಹಾರ ಕೊಡ್ತೀನಿ. ಮಕರ ರಾಶಿಯವ್ರು ಮಕಡೆ ಮಲಗ್ತೀರಾ, ಇಲ್ಲ ಸೀದಾ ಹೇಳ್ತೀರಾ. ಕುಂಭ ರಾಶಿಯವರು ಕುಬೇರನಾಗ್ತೀರಾ ಖಂಡಿತಲ್ಲೂ ಕೂಡ. ಮೀನರಾಶಿಯವರು ಖಂಡಿತಲ್ಲೂ ಕೂಡ ಕೆರೆಯಲ್ಲಿರೋ ಮೀನನ್ನು ಯಾರು ಬಲೆ ಬಿಟ್ಟು ಹಿಡ್ಕೋತಾರೋ ಗೊತ್ತಿಲ್ಲ 100%. ಹಾಗಾಗಿ ಮೀನರಾಶಿಯರಿಗೂ ಮಕರ ರಾಶಿಯರಿಗೂ ಸಾಕಷ್ಟು ಟೈಮ್ ಇಟ್ಕೊಂಡು, ಯಾಕಂದರೆ ಈ ಮೂರು ರಾಶಿನೇ ಹೈಯೆಸ್ಟ್ ಮ್ಯಾಚ್ ಟೈಅಪ್ ಆಗೋ ಥರ ಇದ್ದಾವೆ. ಆ ಟೈಅಪ್ ಆಗೋದನ್ನು ಹೆಂಗೆ ಹೇಳೋದು ಅಂತ ನಾನು ಕಾಯ್ತಾಯಿದ್ದೀನಿ.
ಓಕೆ
ನಾನು ಪಕ್ಕಪಕ್ಷಿ ಥರ ಈ ಮೂರು ರಾಶಿ ವೆಯ್ಟಿಂಗಲ್ಲಿದ್ದೀನಿ 100%. ಸಖತ್ತಾಗಿದೆ 100%. ವಿರಾಟ್ ಕೊಹ್ಲಿ ಫೈನಲ್ ಇದ್ದಂಗೆ ಇರುತ್ತೆ 100%. ನೀವು ನೋಡಿದಾಗ ಗುಜರಾತ್ ಟೈಟನ್ನ RCBನ, ಗುಜರಾತ್ ಟೈಟನ್ನ RCBನ ಫೈನಲ್ ಕಪ್ ಎತ್ತದ ಅನ್ನೋ ಥರ ಇದೆ 100%. ಮಕರ ರಾಶಿಗಂತೂ ನನ್ನಿಂದ ಯಾವುದೇ ಪಾಸಿಟಿವ್ ಅನ್ನೋದು ನೀವು ಕೇಳಬೇಡಿ, ಆ ಲೆವೆಲ್ಗಿದೆ. ಕುಂಭರಾಶಿ ಹೆವಿ ಪಾಸಿಟಿವ್ ಇದೆ. ಮೀನರಾಶಿ ಸಂಕಟಗಳಿದೆ. ಈ ಸಂಕಟಗಳನ್ನ ಹೆಂಗೆ ಬಿಡಿಸ್ಕೊಡ್ಬೇಕು, ಇವರಿಗೆಲ್ಲ ಏನು ಪರಿಹಾರ ಮಾಡ್ಕೋಬೇಕು, ಮತ್ತು ಇದಕ್ಕೆಲ್ಲ ಪರಿಹಾರವನ್ನು ಹುಡುಕೇ ಬಂದಿದ್ದೀನಿ. ಇಷ್ಟೊಂದು ಪ್ರಾಬ್ಲಮ್ ಹೇಗಿರುತ್ತೆ ಅಂತ ಸಾಕಷ್ಟು ಇಷ್ಟು ಈ ಮೂರು ರಾಶಿಗೂ ಪ್ರಾಬ್ಲಮ್ ಕೊಡೋದು ಗ್ರಹಗಳನ್ನೇ ಬಂದು ಶನಿ ಮತ್ತು ಗುರುಗ್ರಹ. ಆ ಮೂರು ಟೆಂಪಲಲ್ಲೂ ಕೂಡ ಸಾಕಷ್ಟು ಆ ಟೆಂಪಲ್ ಕೂತ್ಕೊಂಡು ಪರಿಹಾರ ಹುಡುಕಿದ್ದೀನಿ. ಆ ಪರಿಹಾರವನ್ನು ಇವ್ರು ಮಾಡ್ಕೊಂಡ್ರೆ ಇವರ ಪ್ರಾಬ್ಲಮ್ ಸಾಕಷ್ಟು ಪ್ರಾಬ್ಲಮಿಂದ ಆಚೆ ಬರ್ತಂತ ನನ್ನ ಪ್ರೆಡಿಕ್ಷನ್ ಇದೆ.
ಓಕೆ, ಹಾಗಾದರೆ ಮಕರ ಸ್ಟಾರ್ಟ್ ಮಾಡೋಣ ಗುರುಗಳೇ. ಮಕರ ರಾಶಿಯವರಿಗೆ ಹೇಗಿದೆ, ಯಾಕೆ ಅಷ್ಟೊಂದು ಕಷ್ಟ, ಯಾಕೆ ಮಕರ ರಾಶಿಯವ್ರು ಮಕಡೆ ಬೀಳ್ತಾರೆ ಅಂತ ಹೇಳ್ತಿದ್ದೀರಿ?
ನೋಡಿ, ಇಡೀ ವರ್ಲ್ಡಲ್ಲಿ, ಇಡೀ ವರ್ಲ್ಡ್ ಜ್ಯೋತಿಷ್ಯರಲ್ಲ ಯಾರು ಇಂಥ ಡೇಟಿಂಗ್ ಆಗುತ್ತೆ ಅಂತ ಒಬ್ಬ ಅನೌನ್ಸ್ಮೆಂಟ್ ಮಾಡಿ ಇಡೀ ವರ್ಲ್ಡಲ್ಲಿ ಇವತ್ತರೆಗೂ ಮಾಡಿಲ್ಲ ನಾನು ನೋಡಿರೋ ಪ್ರಕಾರ.
ಹ್ಮ್
ಹಿಂಗೆ ಈ ಮೊಬೈಲ್ ನಂಬರ್ಗೆ ಈ ನಂಬರ್ ಕೆಟ್ಟದ್ದು, ವೆಹಿಕಲ್ ನಂಬರ್ ಕೆಟ್ಟದ್ದು, ಈ ವರ್ಷ ಕೆಟ್ಟದ್ದು ಅಂತ ಇದನ್ನು ಭಾಳ ವರ್ಷದಿಂದ ಪ್ರೆಡಿಕ್ಷನ್ ಮಾಡ್ಕೊಬರ್ತಾಯಿದ್ದೀನಿ. ಹೊಸ ವರ್ಷನ ನನ್ನದೇ ಆದ ಒಂದು ಚಾರ್ಟಲ್ಲಿ ಪ್ರೆಡಿಕ್ಷನ್ ಮಾಡ್ತೀನಿ, ಅದೆಲ್ಲವೂ ಕೂಡ ನಿಜ ಆಗ್ತದೆ. ಆದರೆ ಈ ಸರಿ ಹೇಳಿದ್ದೆಲ್ಲ 100ಕ್ಕೆ 1000% ನಡೀತಾ ಇದೆ, 100%. ನೀವು ಬರೆದಿಟ್ಟು ಕೇಳಿ. ಮಕರ ರಾಶಿಗೆ ಸಾಕಷ್ಟು ಜನ ಮಗ್ಗಿಕ ಮಗ್ಗಿ ಜ್ಯೋತಿಷ ಹೇಳೋರು ಆಗ್ಬಿಟ್ಟಾರೆ 100%. ಮಗ್ಗಿಕ ಮಗ್ಗಿ ಅಂದರೆ ಗೊತ್ತಲ್ಲ ನಿಮಗೆ, 100%.
ಹ್ಮ್ ಹ್ಮ್
ಮಳೆ ಬಂತು ಅಂತ ಬೆಳೆ ಬೆಳೆಯೋಕೆ ಹೋದರೆ ಬೆಳೆಲ್ಲ ಹಾಳಾಗೋಗ್ಬಿಡುತ್ತೆ ಅಲ್ವಾ? ಕರೆಕ್ಟಾಗಿ ಗೊತ್ತಿರಬೇಕು 100%. ಇಲ್ಲೇನಾಗುತ್ತೆ, ಮಕರ ರಾಶಿಯವ್ರಿಗೆ ಸಾಕಷ್ಟು, ನಾನು ಧನುಸು ರಾಶಿ ಹೆಂಗೆ ಹೇಳಿದೆ, ಮಕರ ರಾಶಿಯವ್ರಿಗೆ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮಕರ ರಾಶಿಯವ್ರು ಏನಾಯಿತು, 7.5 ಬಿಟ್ಟೋದಕ್ಕೆ ಇಡೀ ಜ್ಯೋತಿಷ್ಯದವರು, ಇಡೀ ಟೆಂಪಲ್ ದೇವಸ್ಥಾನದಲ್ಲೆಲ್ಲರೂ ಕೂಡ ನಿಮ್ಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಅಂದರು. ನಾನೊಬ್ಬನೇ ಕೆಟ್ಟದ್ದು ಹೇಳಿದೆ. ವೃಶ್ಚಿಕ ರಾಶಿಗೂ ನಾನು ಮುಂಚೆ ತುಲಾರಾಶಿಯವ್ರಿಗೆ ಹೇಳಿದ ಹಿಂದೆ, ನಿಮಗೆ ನಾನು ಹೇಳ್ತೀನಿ ಕೇಳಿ, ನನಗೆ ಭವಾನಿ ರೇವಣ್ಣವ್ರ ಮೇಲೆ ನನಗೆ ತುಂಬ ಗೌರವ ಇದೆ. ನನ್ನ ಹತ್ರ ಕೇಳಿರೋದನ್ನ ಜಾತಕ ಹೇಳಿದ್ದೀನಿ, ತುಂಬ ಜನ ಕೇಳಿದ್ದೀನಿ. ಇದನ್ನು ಯಾಕೆ ಕೇಳ್ತೀನಿ ಅಂತ ನಾನು ಅವ್ರಿಗೆ ಹೇಳಿದ್ದೆ, ಮೇಡಮ್ ನಿಮ್ಗೆ ತುಂಬ ದೊಡ್ಡ ಅವಮರ್ಯಾದೆ ಆಗ್ಬೋದು, ನೀವು ಸೂಸೈಡ್ ಮಾಡ್ಕೋಬೋದು, ಮಾಡ್ಕೋಬೇಡಿ ಮೇಡಮ್ ಅಂತ ಹೇಳಿದ್ದೆ ನಾನು ಖುದ್ದಾಗಿ.
ಹ್ಮ್ ಹ್ಮ್
ಯಾವಾಗ ಇನ್ನೂ 6 ತಿಂಗಳ ಮುಂಚೆ ಹೇಳಿದೆ ಜಾತಕ ಪ್ರೆಡಿಕ್ಷನ್ ಮಾಡಿದಾಗ. ಅದು ಹಾಗೇ ಆಯಿತು. ನಾನೇನು ನನ್ನ ಕೇಳಿದಾಗ ನೀವು ಪರಿಹಾರ ಮಾಡ್ಕೊಳ್ಳಿ ಅಂತ ಅವ್ರು ಎಲ್ಲೋ ಮತ್ತೆ ಸುಮ್ಮನೆ ಆಗ್ಬಿಟ್ರು, ಯಾವುದೋ ಮಾತು ಕಟ್ಕೊಂಡೆಲ್ಲ ಹೋದರು, ಮುಗೀತು. ನಾನು ನೋಡಿರೋ ಪ್ರಕಾರ ಮಕರ ರಾಶಿಗೆ ಸಾಕಷ್ಟು ಇಲ್ಲಿ ಯಾವುದನ್ನು ಕೂಡ ನಾನು ತುಂಬ ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ 100%. ಇದೆಲ್ಲ ಸೀರಿಯಸ್ಸಾಗಿ ನಡೀತಿದೆ ಈ ಪ್ರಪಂಚದಲ್ಲಿ, ನಾನು ಹೇಳಿದ್ದೆಲ್ಲ ನಡೀತಿದೆ. ಇಲ್ಲಿ ಯಾವುದನ್ನು ಕೂಡ ನಿಮ್ಮನ್ನು ಮೆಚ್ಚಿಸಬೇಕು, ನಿಮ್ಮ ಹೃದಯನ ಗೆಲ್ಲಬೇಕು ಅನ್ನೋ ಥರ ಸಬ್ಜೆಕ್ಟ್ ಏನಿದೆ ಅದನ್ನು ರಫಾಗಿ ಹೇಳ್ತೀನಿ. ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ನಾನು ಹೇಳಿದ್ದೆಲ್ಲ ಆಗುತ್ತೆ. ಯಾಕಂದರೆ ನಾನು ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ದೇವ್ರಿಗೆ ಗೊತ್ತು ಅಂತ ಹೇಳ್ತೀನಿ. 12 ರಾಶಿ, 27 ನಕ್ಷತ್ರ, 31 ಡೇಟ್, ಯಾರಪ್ಪನ ಮನೆ ಸೊತ್ತಲ್ಲ. ಯಾವ ಗ್ರಹನೂ ಕೂಡ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಲ್ಲ. ಪರಿಹಾರ ಇಸ್ಕೊಂಡು ನಿಮ್ಮನ್ನು ಪರಿಹಾರ ಮಾಡೋಕ್ಕೆ 100%. ಅಪ್ಪ ಆರ್ಯವರ್ಣ ಅಂತ ಸ್ವಲ್ಪ ದುಡ್ಡು ಇಸ್ಕೊಂಡು ನೀವು ಪರಿಹಾರ ಮಾಡೋಣಕ್ಕೆ. ಈ ಪ್ರಪಂಚದಲ್ಲಿ ಯಾರನ್ನು ಯಾರನ್ನೂ ಬಿಡಲ್ಲ. ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕನ್ಯಾ ರಾಶಿಲಿ ಹುಟ್ಟಂಥ ವೀರೇಂದ್ರ ಹೆಗ್ಡೆಯವ್ರನ್ನೇ ಬಿಟ್ಟಿಲ್ಲ 100%. ಭಾಳ ಅರ್ಥ ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ದೇವಸ್ಥಾನಕ್ಕೆ ಹೋದರೆ ಶಿರೋಗುತ್ತೆ ಅನ್ನೋದು ಅದು ನಿಮ್ಮ ಇದು ಭಾಳ ವಿಶೇಷವಾಗಿ. ಸಾಕಷ್ಟು ಜನ ಗಂಡ ಹೆಂಡ್ತಿರ ಜೀವನ ಸರಿ ಮಾಡ್ಕೋಬೇಕಂದ್ರೆ ಟ್ರಿಪ್ ಜಾಸ್ತಿ ಮಾಡಿ, ದೇವಸ್ಥಾನ ಕಮ್ಮಿ ಮಾಡಿ ಅಂತ ಹೇಳ್ತೀನಿ ನಾನು 100%. ಮಕರ ರಾಶಿಯವ್ರಿಗೆ ಬಗ್ಗೆ ಹೇಳ್ತಾ ಇದ್ದೀನಿ ಕೇಳಿ. ಇದನ್ನು ನಾನು ಪರ್ಫೆಕ್ಟಾಗಿ ಹೇಳ್ತಿದ್ದೀನಿ, ಎಲ್ಲವೂ ಕೂಡ ಗ್ರಹಗಳು ನೋಡಿ ಹೇಳ್ತಿದ್ದೀನಿ 100%. ಮಕರ ರಾಶಿಯವ್ರ ಮೇಲೆ ನನಗೇನು ಶತ್ರುಗಳಿಲ್ಲ 100% ಬರ್ದಿಟ್ಟು ಕೇಳಿ. ನನಗೆ ಯಾರೂ ಶತ್ರುಗಳಿಲ್ಲ, ಯಾರೂ ಮಿತ್ರಗಳಿಲ್ಲ. ಮಕರ ರಾಶಿಗೆ ಎರಡನೇ ಮನೇಲಿ ರಾಹು ಗ್ರಹ ಇದ್ದಾನೆ. ಎರಡನೇ ಮನೆಗೆ ರಾಹು ಬಂದರೆ ನಿಮ್ಮ ಮನೆ ಮುಂದ್ಗಡೆ ಆಗಿದ್ರೆ ನೀವು ಆಚೆ ಬರ್ತೀರಾ, ನಿಮ್ಮ ಪ್ರಾಣಗಳು ಆಚೆ ಬರಲ್ಲ 100% ಬರ್ದಿಟ್ಟು ಕೇಳಿ. ಒಳ್ಳೆ ಹಿಂದ್ಗಡೆ ಬಾಗ್ಲಲ್ಲಿ ಆಚೆ ಬರೋಣ ಅಂತ ಹೋದ್ರೆ ಹಿಂದ್ಗಡೆ ಕೇತು ಗ್ರಹ ಇದ್ದಾನೆ, ಹಿಂದ್ಗಡೆ ಬಂದುಬಿಡ್ತೀರಾ, ಹಿಂದ್ಗಡೆ ಹಾವು ಇದೆ ಬರಲ್ಲ. ಮೂರನೇ ಮನೇಲಿ ಶನಿ ಗ್ರಹ ಇದ್ದಾನೆ, ದಾಟಕ್ಕೆ ಹೋದರೆ ಮೂರನೇ ಮನೇಲಿ ಶನಿ ಇದ್ದಾನೆ. ಮೂರನೇ ಮನೆ ಅಧಿಪತಿ ಗುರುಗ್ರಹ, 12ನೇ ಮನೆ ಅಧಿಪತಿ ಗುರುಗ್ರಹ, ಧನುಸು ರಾಶಿ ಮೀನರಾಶಿ ಗುರು ನಿಮಗೆ ಆರನೇ ಮನೇಲಿದ್ದಾನೆ. ಮೂರನೇ ಮನೆಯಲ್ಲಿ ಯಾರು? ತಮ್ಮ ಫ್ರೆಂಡ್ಸು. ಚಾಕು ತಗೊಂಡು ಅಣ್ಣ ತಮ್ಮ ಅಂತ ಚಾಕು ಕಾಯ್ತಾ ಕೂತಾನೆ, ಪ್ರಾಪರ್ಟಿ ಕೇಸು, ಇನ್ನೊಂದು ಗಲಾಟೆ ಎಲ್ಲ. ಈ ಒಂದು ಮಕರ ರಾಶಿಯವ್ರಿಗೆ ಖಂಡಿತ ಕೂಡ ನಿಮ್ಮ ಲೈಫಲ್ಲಿ ಸಾಕಷ್ಟು ಪ್ರಾಬ್ಲಮನ್ನು ಅನುಭವಿಸ್ತೀರಾ 100%. ಏನು 22ನೇ ತಾರೀಕು ನಾನು ಏನು ಪ್ರೆಡಿಕ್ಷನ್ ಮಾಡಿದೆ ಅವತ್ತು ಮಕರ ರಾಶಿ ಇತ್ತು 100%. ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದೇ ಜನಾರ್ದನ್ ರೆಡ್ಡಿ ಅವರು ಕೂಡ 11ನೇ ತಾರೀಕು ಅವರು ಕೂಡ ಮಕರ ರಾಶಿ. JN ಅಕ್ಷರ ಪತ್ರಿಕೆ ಹುಡುಗಿ ಕೂಡ ಅದು ಮಕರ ರಾಶಿನೇ ಆಗುತ್ತೆ. ಮಕರ ರಾಶಿಯವರು ಸಾಕಷ್ಟು ಪ್ರಾಬ್ಲಮನ್ನು ಅನುಭವಿಸ್ತೀರ 100%. ಮಕರ ರಾಶಿಯವರು ನನ್ನ ಒಂದು ಲೈಫ್ ಪ್ರಕಾರ ಇನ್ನು 100 ವರ್ಷ ಲೈಫ್ ಆಚೆ ಹೋಗುತ್ತೆ. ಯಾರ್ಯಾರು ಸಿನಿಮಾ ರಂಗದಲ್ಲಿ ನಾನು ಹೀರೋ ನಾನು ಹೀರೋ ಅಂತ ಇರ್ತಾರೆ, ಇವರೆಲ್ಲರೂ ಕೂಡ ಜೀರೋ ಆಗ್ತಾರೆ. ಉದಾಹರಣೆಗೆ ಮಕರ ರಾಶಿ ಸಲ್ಮಾನ್ ಖಾನ್ ಜೀರೋ ಆಗ್ಬಿಟ್ಟು ಈ ವರ್ಷ 100%. ನಾನೇ ಟಾಪ್ ಅಂತ ದುರಹಂಕಾರದಲ್ಲಿ ಬಿಗ್ ಬಾಸಲ್ಲಿ ಬಟ್ಟೆ ಬಿಚ್ಕೋಗಾರು, ಒಳಗಡೆ ಜೈಲಿಂದ ಹೇಳ್ದ ಬಂದರೆ ನೀನು ಹೊಡೆದಾಕ್ಬಿಡ್ತೀನಿ ಅಂತ. ಅದು ಅವನು ಕೂಡ 3ನೇ ತಾರೀಕು ತುಲಾರಾಶಿ ಹುಡುಗ ಬಂದರೆ ಹೊಡೆದಾಕ್ಬಿಡ್ತೀನಿ ಅಂತ. ಭಾಳ ಆಚೆ ಬರ್ಬೇಕಂದ್ರೆ ಸಿನಿಮಾದಲ್ಲಿ ಮ್ಯೂಸಿಕ್ ಕೊಟ್ಟಂಗಲ್ಲ, ಆಚೆ ಬರ್ಬೇಕಂದ್ರೆ ಗುಂಡಿಗೆನ ಜೋಬಲ್ಲಿ ಇಟ್ಕೆ ಬರಬೇಕು. ಭಾಳ ಜನ ಅರ್ಥ ಮಾಡ್ಕೊಬೇಡಿ, ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡು 4 ಜನನ ಕರ್ಕೊಂಬಂದ್ಬಿಟ್ರೆ ನೀವು ಹೀರೋಗಳಾಗಲ್ಲ. ಅದಕ್ಕೆ ಮಕರ ರಾಶಿ, ಶಾರುಖ್ ಖಾನ್ ಮಕರ ರಾಶಿ ಇನ್ನು IPL ಮ್ಯಾಚಲ್ಲಿ ಯಾವುದನ್ನು ಆಚೆನೇ ಬಂದಿಲ್ಲ. ಬರ್ದಿಟ್ಟು ಕೇಳಿ ಮಕರ ರಾಶಿಗಳು ಏನಕ್ಕೆ ಈ ಥರ ಹೇಳ್ತೀನಿ ಅಂದರೆ, ಮಕರ ರಾಶಿ ಇಂಡಿಯಾ ಪಾಕಿಸ್ತಾನ ಗಲಾಟೆ ಆಗಿದ್ದು ಮಕರ ರಾಶಿ. ಆ ಪೊಲೀಸ್ 20ನೇ ತಾರೀಕು ಮಕರ ರಾಶಿನೇ ಬಂದಿತ್ತು. ನಾನು ಹೇಳೋ ಡೇಟ್ಗೂ ಹೇಳೋ ನಂಬರ್ಗೂ ಕಾಯ್ತಿರುತ್ತೆ, ಹೆಬ್ಬಾವು ಕಾದಂಗೆ ಕಾಯ್ತಿರುತ್ತೆ. 100% ಮಕರ ರಾಶಿಯರು ಈ ಹೊಸ ಸಿನಿಮಾ ರಂಗದವರು, ರಾಜಕಾರಣಿಗಳು, ನಿಮ್ಮ ಅನ್ನ ನೀವು ತಿಂತೀರ. ಇದನ್ನು ಡಬಲ್ ಮೀನಿಂಗಲ್ಲಿ ಹೇಳಿದ್ದೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಅನ್ನ ನೀವು ತಿಂತೀರ ಅಂದರೆ ಅನ್ನ ತಿಂದಿದ್ದನ್ನ ಬರೋದನ್ನ ತಿಂತೀರ ಅಂತ ಹೇಳ್ತೀನಿ ನಿಮ್ಮ ಬಾಯಲ್ಲಿ 100% ಇಂಡೈರೆಕ್ಟಾಗಿ ಹೇಳಿದ್ದೀನಿ. ನಾನು ನಾನು ಅಂತ ಮರೆಯೋರು ತುಂಬ ಜನ ಸಿನಿಮಾದವರು. ನಿಮಗೆ ನಾನಲ್ಲ, ನಿಮಗೆ ನಾನನ್ನಕ್ಕೆ 4 ಜನ ಇರೋಕ್ಕಲ್ಲ, ಓದ್ಕೋಕೆ 4 ಜನ ಇರ್ತಾರಲ್ಲ ಗೊತ್ತಿಲ್ಲ. ಅದರಿಂದ ಯಾಕೆ ಹೇಳ್ತೀನಿ ಅಂದರೆ ತುಂಬ ಜನ ಸಿನಿಮಾದವ್ರು ನೋಡಿ ಹಾಳಾಗ್ಬಿಡ್ತಾರೆ 100%. ಭಾಳ ಅರ್ಥ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಸಿನಿಮಾದು ಲೋಕನೇ ಬೇರೆ, ಜೀವನ ಲೋಕನೇ ಬೇರೆ. ಬಣ್ಣದ ಲೋಕಕ್ಕೆ ಹೋಗಿ ಕಷ್ಟ ಆಗ್ತೈತಿ. ಇವು ಬಣ್ಣದ ಲೋಕದಲ್ಲಿ ನೋಡಿರಿ ಎಲ್ಲ ಟಿವಿಲಿ. ಮಕರ ರಾಶಿ ಕೇರ್ಫುಲ್ ಆಗಿರಿ. ಹಾಸನ ಕಟಕ ರಾಶಿ ಬರುತ್ತೆ. ಹಾಸನ ಪ್ರಾಬ್ಲಮಲ್ಲಿ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಕೊಡ್ತಾಯಿದೆ. ಮಕರ ರಾಶಿಯರು ಯಾರೆಲ್ಲ ನೀವು ನಿಮ್ಮ ಮಕ್ಕಳನ್ನ, ನೀವು ನಿಮ್ಮ ಕರ್ತವ್ಯನ, ಕೆಲಸವನ್ನು ನೀವು ಜೋಪಾನ ಕಾಪಾಡ್ಕೊಂಡ್ರೆ ಗೆಲ್ತೀರ, ಇಲ್ಲಾಂದರೆ ಅಣ್ಗ ನೀರ್ಗಾಯ ಬಿಡ್ತೀರ 100%. ಈ ಸರಿ ರಾಹು ಕೇತು ಶನಿ ನಿಮ್ಮನ್ನು ಹಾಕೇಬಿಟ್ಟು ಒಳ್ಳೆ ನಡ್ ರೋಡಲ್ಲಿ ಅವ್ರು ದಾಟ್ತಾರೆ, ಒಂದು ಲಾರಿ ಎತ್ಬಿಟ್ರೆ ಹಂಗೆ ಪಿತಿ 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 ಅನ್ನತ್ತಾರೆ. ಹಂಗೆ ನಿಮ್ಮ ಮನೆಗೆ ದಿಗ್ಬಂಧನ ಮಾಡಿ ಮಾಟ ಮಂತ್ರ ಮಾಡಿ ಕಲ್ಲು ಹೊಡೆದು ನಿಂಬೆಹಣ್ಣು ಹಾಕ್ಬಿಟ್ಟು ಕೊನೆಗೆ ಸಾಲದು ಅಂತ ರಾತ್ರಿ ಹೊತ್ತು ಬೆಂಕಿ ಎಡ್ ತೆಗಿರುತ್ತೆ ನಿಮ್ಮ ಮನೆನ.
ಪರಿಹಾರ ಏನಿರುತ್ತೆ ಗುರುಗಳೇ?
ತುಂಬ ಇವ್ರಿಗೆ ಪರಿಹಾರ ಒಂದು ಹೇಳ್ತೀನಿ ಕೇಳಿ. ಇವರು ತಿರುನಲ್ಲಾರಲ್ಲಿ ರಾವು ಟೆಂಪಲಲ್ಲಿ ಹೋಗಿ, ತಿರುನಲ್ಲಾರ್ ಶನೇಶ್ವರನ ಟೆಂಪಲ್ ಹೋಗಿ ದುರ್ಗಿ ಪೂಜೆಯನ್ನು ಮಾಡಿಸ್ಬೇಕು. ದುರ್ಗಿನ ಮತ್ತು ತಿರುನಲ್ಲಾರಲ್ಲಿ ಗುರುಗ್ರಹ ಟೆಂಪಲ್ನ ಆರಾಧಿಸ್ಬೇಕು. ಮತ್ತು ಶನಿಗ್ರಹನ ತಿರುನಲ್ಲಾರಲ್ಲಿ. ನಾನು ಮೊನ್ನೆ ರಾತ್ರಿವರೆಗೂ ಮೇನ್ ಪುರೋಹಿತ ಹತ್ರ ಮಾತಾಡ್ಕೊಂಬಂದೆ, ಸರ್ ಮಾಡಿಕೊಡ್ತೀರ ದುರ್ಗಿಗೆ ಅಂತ. 100% ಮಾಡ್ತಾನೆ. ಇದನ್ನು ದಯವಿಟ್ಟು ಯಾರು ಹೋಗ್ತಾರೋ ಅವ್ರಿಗೆ ನಿಜವಾಗ್ಲೂ ಈ ಪ್ರಾಬ್ಲಮಿಂದ ಆಚೆ ಬರ್ತಾರೆ.
ಓಕೆ,
ಇದನ್ನು ತಿರುನಲ್ಲವ್ರಿಗೆ ದುರ್ಗಿನ ಆರಾಧಿಸ್ಬೇಕು.
ತಿರುನಲ್ಲಾರ್ಗೆ ಹೋಗಿ.
ಎರಡನೇ ಮನೆ ರಾಹುನ ಶಾಂತಿ ಮುಖ ದುರ್ಗಿನ ಆರಾಧಿಸ್ಬೇಕು.
ಹ್ಞೂ.
ಮತ್ತು ಪಿಳ್ಳೇರ್ಪೇಟೆ ಗಣಪತಿಯಲ್ಲಿ ಮಾತ್ರ ಅಲ್ಲ, ಇದು ಭಾಳ ವಿಷಯ. ತಿರುನಲ್ಲಲ್ಲಿ ಮಾತ್ರ 2 ಗಣಪತಿ ಇರೋದು ಭಾಳ ವಿಷಯ. ದಕ್ಷಿಣಾಮೂರ್ತಿಗೆ ಯಾರು ಹೂವು ಬಟ್ಟೆ ಎಲ್ಲ ಹಾಕಿ ಪೂಜಿಸಿ ಪ್ರೇಯರ್ ಮಾಡ್ಕೊಬರ್ತಾರೆ, ನಿಮ್ಮ ಜೀವನದಲ್ಲಿ ಪಾವನ ಆಗುತ್ತೆ. ಇಲ್ವಾ ನಾನು ಹಿಂಗೆ ಇರ್ತೀನಿ ಅನ್ನೋರೆಲ್ಲ 100% ಪ್ರಾಬ್ಲಮ್ನ ಅನುಭವಿಸ್ತೀರ.